ಮ್ಯಾಮ್, ಎಲ್ಲೋ ಈ ತನಿಖಾ ಪತ್ರಿಕೋದ್ಯಮ ಇದೆಯಲ್ಲ, ನಮ್ಮ ರಾಜ್ಯದಲ್ಲಿ ಬೆರಳೆಣಿಕೆಯಷ್ಟು ಮಹಿಳೆಯರನ್ನು ಮಾತ್ರ ನೋಡೋದಕ್ಕೆ ಸಾಧ್ಯ. ನೀವು ಗೌರಿ ಲಂಕೇಶ್ ಅವರ ಅಂತ್ಯ ಅದನ್ನು ಕೂಡ ನಿಮ್ಗೆ ನೆನಪಿದೆ. ಜೊತೆಗೆ ವಿಜಯಲಕ್ಷ್ಮಿ ಶಿಬರೂರು, ಜೊತೆಗೆ ಪ್ರಮುಖವಾಗಿ ಕೇಳಿಬರೋದಲ್ಲಿ Bhavana Belegere. ಈಗ ಸೊ ನೀವು ಈ ಗೌರಿ ಲಂಕೇಶ್ ಅವರ ಅಂತ್ಯ ದಿನಗಳನ್ನು ನೆನಪಿಸ್ಕೊಂಡಾಗ ಏನಾದರೂ ಈ ತನಿಖಾ ಪತ್ರಿಕೋದ್ಯಮ ನಡೆಸೋದಕ್ಕೆ ಮುಂದೆ ಕಷ್ಟ ಆಗ್ಬೋದು ಅಂತ ಅನಿಸುತ್ತಾ?
ಇಲ್ಲ, ಏನಾಗತ್ತೆ ಗೊತ್ತಾ, ಇಲ್ಲ ಅಗೇನ್ ಸಾಹಿಲ್, ಒಂದು ಗೌರಿ ಅವ್ರು ಏನ್ ಮಾಡ್ಬಿಟ್ರು, ಒಂದೇ ತರನಾದ ಇದನ್ನು ತುಂಬಾ ಮುಖ್ಯವಾಗಿ ಅಪ್ಪ ನನಗೆ ಹೇಳ್ಕೊಟ್ಟಿದ್ದಾರೆ ಅಂಡ್ ಅದನ್ನ ಪದೇ ಪದೇ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಟಾರ್ಗೆಟ್ ಮಾಡಬಾರ್ದು ಪತ್ರಿಕಾ ರಂಗದಲ್ಲಿ, ಯಾರನ್ನೂ ಟಾರ್ಗೆಟ್ ಮಾಡಬಾರ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಟಾರ್ಗೆಟ್ ಮಾಡಿದ್ರೆ ಬೇಕಾಗಿರೋದು ಗಿಟ್ಟಬೇಕಾಗಿರೋದು ನನಗೆ ಇದು ಐದರ ದುಡ್ಡು, ಅವರಿಂದ ಏನಾರು ಒಂದು ಕೆಲಸ, ನನಗದೆರಡು ಬೇಡ.
ಹ್ಮ್ ಹ್ಮ್
ಗೌರಿ ಎಡವಿದ್ದೆಲ್ಲಿ ಗೊತ್ತಾ, ಇಷ್ಟೇ ಆಗಿದ್ದವರಿಂದ ಅವರು ಒಂದೇ ಒಂದು ವರ್ಗದ ಕಡೆ ಟಾರ್ಗೆಟ್ ಆಗ್ತಾ ಹೋದ್ರು.
ಹ್ಮ್
ಒಂದು ವರ್ಗಕ್ಕೆ ಅವರು ಕಣ್ಚುಚ್ಚುತ್ತಾ ಬಂದ್ರು, ಅದು ತುಂಬಾ ಎಡವುದ್ರು ಅವರು.
ಹ್ಮ್ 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 ಹ್ಮ್
ಅದನ್ನ ಮಾಡ್ಲೇಬಾರ್ದು ಒಂದ್ ಪತ್ರಿಕೋದ್ಯಮದಲ್ಲಿ. ಸತ್ಯ ಏನಿದೆ ಅದನ್ನ ಹೇಳು.
ಅಂದ್ರೆ ಎಡಪಂಥೀಯವಾಗಿ ನಿಂತ್ಕೊಂಡ್ರು, ಬಲಪಂಥೀಯರಿಗೆ ಎದುರಾಳಿ ಆಗ್ಬಿಟ್ರು.
ನಿಂತ್ಕೊಬಿಟ್ರು. ಹಾ, ಬಲಪಂಥ್ಯ ಕೂಡ ಒಳ್ಳೇದು ಇದೆ ಅಲ್ಲ, ಎರಡರಲ್ಲೂ ಒಳ್ಳೇದಿದೆ ಕೆಟ್ಟದಿದೆ, ಎರಡೂನು ಸರಿ, ಇದೇ ಸರಿ ಅನ್ನೋ ಜಡ್ಜ್ಮೆಂಟ್ ನಾವು ಬರಕ್ಕಾಗಲ್ಲ
ಹ್ಮ್ ಹ್ಮ್ ಹೌದು ಹೌದು. ಪತ್ರಿಕೋದ್ಯಮ ನಿಷ್ಪಕ್ಷಪಾತವಾಗಿ ಎಲ್ಲ ತಪ್ಪಿದೆಯೋ ಅವರ ವಿರುದ್ಧವಾಗಿ, ಎಲ್ಲಿ ಸರಿ ಇದೆಯೋ ಅದರ ಪರವಾಗಿ.
ಅಷ್ಟೇ ಅಷ್ಟೇ.
ಹ್ಮ್
ಅದನ್ನ ಮಾಡ್ಕೊಂಡು ಹೋದ್ರೆ ಇಲ್ಲಿ ಆ ಗೌರಿ ಅವ್ರ ಬಗ್ಗೆ ನಂಗೆ ತುಂಬಾ ಬೇಸರ ಅದೊಂದೇ ನನ್ಗೆ. ಅಂದ್ರೆ ತುಂಬಾ ನಂಗೆ ಅವ್ರು ತುಂಬಾ ಇಷ್ಟ ಗೌರಿಯವರು.
ಹ್ಮ್ ಹ್ಮ್ ಹ್ಮ್
ಅವರ ನಿಲುವು, ಅವ್ರ ಮಾತು ಕೇಳಿದಾಗ ಕೆಲವು ಕಡೆ ಈ ನಿಲುವು ಬೇಡ ಆಗಿತ್ತು ಇವ್ರಿಗೆ, ಇದೊಂಚೂರು ಬದಲಾಯಿಸ್ಕೋಬೇಕಾಗಿತ್ತು, ಒಂದೇ ತರ ಯೋಚನೆ ಮಾಡ್ಕೊಂಡು ಹೋಗ್ಬಿಟ್ರು ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಸೊ ಈ ಥರದ್ದು ಮಾಡಬಾರ್ದು ಅನ್ನೋ ಒಂದು ದೊಡ್ಡ ಪಾಠ ಅದು ಆಕ್ಚುಲಿ.
ಹ್ಮ್ ಹ್ಮ್
ಗೌರಿಯವರ ಬದುಕು ದೊಡ್ಡ ಪಾಠ ಅದು.
ಹ್ಮ್
ಸೊ I think ಇಂಥ ಫೇಸ್ಗಳು ಇಂಥ ಮಾಡ್ಕೊಳ್ದೆ ನಾವು ಒಂದೇ ವಲಯಕ್ಕೆ ನಾವು ಸೀಮಿತರಾಗದೆ, ನನಗೆ ನನ್ನ ಕಾಂಗ್ರೆಸ್ಸು ಒಂದೇ, ನನ್ನ ಬಿಜೆಪಿನೂ ಒಂದೇ, ನಂಗೆ ಸಮಾಜ ಒಂದು ಅನ್ನೋಂಥದ್ದು ನೋಡ್ಕೊಂಡು ಹೋದ್ರೆ I don't think we have to ಹೆದರ್ಕೊಳ್ಳೋ ಅಂಥದ್ದಿಲ್ಲ, ಅಥವಾ ಮುಂದಕ್ಕೆ ನನಗೆ ಕಷ್ಟ ಆಗ್ಬೋದು ಅನ್ನೋದು ಇಲ್ಲ.
ಹ್ಮ್ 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 ಮ್ಯಾಮ್, ಇನ್ನೊಂದು ಭಾವನ ಕಳ್ಕೊಂಡಿರೋದು ಒಂದು ತಂದೆಯನ್ನ, ಆದ್ರೆ ರಾಜ್ಯದ ಜನ ಇದೆಯಲ್ಲ, ಆ ರಸವತ್ತಾದ ಬರಹಗಳು, ಆ ಬರಹ ಕೊಡ್ತಾ ಇದ್ದಿದ್ದ ಆ ಸುಖ, ಇವುಗಳನ್ನೆಲ್ಲ ನೆನೆಸ್ಕೊಂಡ್ರೆ ನಿಜಕ್ಕೂ ನಾನೊಬ್ಬ ಓದುಗನಾಗಿ ನನಗೆ ಸಂಕಟ ಆಗ್ತಾ ಇತ್ತು. ಬಟ್ ಅದರ ಹಿಂದೆ ಅವರ ಅಷ್ಟೇ ಪರಿಶ್ರಮವೂ ಇತ್ತು. ಒಂದು ಸಾಲು ಅದ್ಭುತವಾಗಿ ಬರಬೇಕು ಅಂದ್ರೆ ಅದರ ಹಿಂದಿನ ಆ ಯೋಚನೆಗಳಿದಾವಲ್ಲ, ಅದು ಅಷ್ಟೇ ಅದ್ಭುತವಾಗಿತ್ತು. ನಿಮಗೆ ಈಗ ನಾನು ಕೇಳೋದಾದ್ರೆ ತಂದೆಯ ಹೆಚ್ಚು ಕಾಡುವಂತಹ ನೆನಪುಗಳು ಯಾವುದು ಮ್ಯಾಮ್?
ಆ ಬರವಣಿಗೆನಲ್ಲಿ ಆದ್ರೆ ಅಫ್ಕೋರ್ಸ್ ತುಂಬಾ ಕಾಡ್ತಾರೆ. ಯಾಕಂದ್ರೆ ನಾನ್ ಬರೆಯಕ್ಕೆ ಅಂತ ಕೂತ್ಕೋತಾ ಇದ್ದಾಗ, ಕೂತ್ಕೋತೀನಿ ಈಗ, ಅವಾಗ
ಹ್ಮ್
What next ಅನ್ನೋವಂಥದ್ದನ್ನ ಹೇಳ್ಕೊಡಕ್ ಇವಾಗ ಅಪ್ಪ ಇಲ್ಲ, ನಾನೇ ನಿರ್ಧಾರ ಮಾಡ್ಬೇಕು. ಯಾಕಂದ್ರೆ ನಾನು ಏನ್ ಬರ್ದ್ಕೊಡ್ತಾ ಇದ್ನೋ ಅದನ್ನ ಅಪ್ಪ ಓದೋರು.
ಹ್ಮ್
2 ನಿಮಿಷ ಹಿಂಗ್ ನೋಡಿದ್ರೆ ತೆಗೆದು ಹಿಂಗ್ ಡಸ್ಟ್ಬಿನ್ ಹಾಕಿ ಇನ್ನೊಂದು ಒನ್ ಮೋರ್ ಅನ್ನೋರು, ಇನ್ನೊಂದ್ಸತಿ ಬರ್ಕೊಂಬ ಅಂತ.
ಹ್ಮ್
ಎಷ್ಟ್ ಸತಿ ಬರ್ಸಿದಾರೋ ಆ ಥರ ನನ್ಗೆ ಗೊತ್ತಿಲ್ಲ. ಎಷ್ಟ್ ಸತಿ ಬರ್ದು ತಿದ್ದಿ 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 ಇವಾಗ ತಿದ್ದೋರು ಯಾರು? ಇವಾಗ ನಾನು ಬರೆದ್ಮೇಲೆ ರೀರೈಟ್ ಮಾಡೋರು ಯಾರು ಇಲ್ಲ, ಡೈರೆಕ್ಟ್ ಹೋಗ್ಬೇಕೀಗ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಳ್ತೀನಿ. ಅಪ್ಪನ ಒಡನಾಟ, ನಾನು ಅಪ್ಪನ ಜೊತೆ ಇರುವಿಕೆನೇ ಮಿಸ್ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್
ಅವರು ನನ್ನ ಜೊತೆ ಯಾವಾಗೂ ಇದ್ದಾರೆ, ಹೌದು ಸತ್ಯ. ಅಂಡ್ ನಾನು ಅದೃಷ್ಟಶಾಲಿ ಅದ್ರಲ್ಲಿ. ಅಂದ್ರೆ 3 ಮಕ್ಕಳಲ್ಲಿ ನಾನು ತುಂಬಾ ಅದೃಷ್ಟಶಾಲಿ.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಅವರು ತುಂಬಾ ನನ್ ಮುಂದೆನೇ ವಾಯ್ಸ್ ಓವರ್ಸ್ ಕೊಟ್ಟಿದ್ದಾರೆ ಸಿಡಿಗಳಿಗೆ ಎಲ್ಲದಕ್ಕೂ.
ಹ್ಮ್ ಹ್ಮ್.
ನಾನು ಅವ್ರ ಜೊತೆನೇ ಇರ್ತಿದ್ದೆ ಯಾವಾಗ, ಅವ್ರ ಬಾಲ ನಾನು.
ಓಕೆ.
ಸೊ ಅವ್ರ ಜೊತೆ ಇರ್ತಿದ್ನಲ್ಲ ಆ ಟೈಮಲ್ಲಿ <coughs> ಬನ್ನಿ ನೀರ್ ಕೊಡು ಅನ್ನೋದನ್ನ ಕೇಳಿಸ್ಕೊಬಲ್ಲೆ ಈಗ ನಾನು, ಎಡಿಟ್ ಆಗ್ತಾ ಇರುತ್ತದು.
ಹ್ಮ್. ಹಾ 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 ಹಾ.
ಸೊ ಅವಾಗ ತುಂಬಾ ದುಃಖ ಆಗ್ತಿತ್ತು. 3 ವರ್ಷದ ಹಿಂದೆ ಇದನ್ನ ಕೇಳಿಸ್ಕೊತಾ ಇದ್ದವಳಿಗೆ ಹೆಡ್ಫೋನ್ಸ್ನ ಕಿತ್ತು ಬಿಸಾಕ್ಬಿಡ್ತಾ ಇದ್ದೆ, ಅಳಕ್ ಸ್ಟಾರ್ಟ್ ಮಾಡ್ಬಿಡ್ತಿದ್ದೆ ಹೋಗ್ಬೇಕು ಅಂತ.
ಹ್ಮ್
ಈಗ ಏನಾಗತ್ತೆ, ಅರೆ over the time I am celebrating ಅಪ್ಪ, ಹಂಗೆ ಕನ್ವರ್ಟ್ ಆಗಿದೆ ನನ್ನ ಮೈಂಡ್ ಕೂಡ. ಬಟ್ ಇದೆಲ್ಲ ಅವ್ರು <clears throat> ಬನ್ನಿ ಅದನ್ನ ರಿಪೀಟ್ ಮಾಡ್ಕೊಂಡು ಮಾಡ್ಕೊಂಡು ಕೇಳಿಸ್ಕೊಂತೀನಿ. ನೀರ್ ಕೊಡು ಅಂತ ಕೇಳೋದು, ಮಗಳೇ ಬಾಯ್ಲಿ ಅನ್ನೋದು, ಕುತ್ಕೊಯ್ಲಿ ಅನ್ನೋದು, ಅದೆಲ್ಲ ರೆಕಾರ್ಡ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್.
ಸೊ ಅದನ್ನೆಲ್ಲ ಅದ್ರಲ್ಲಿ ಏನೋ ಒಂಥರ ಮಜಾ ಅನ್ಸುತ್ತೆ, ಒಂಥರ ಭಾವನೆಗಳು ಉಮ್ಮಕ್ ಬರುತ್ತೆ. ಸಮ್ಟೈಮ್ಸ್ ಅಳು ಬರುತ್ತೆ, ಸಮ್ಟೈಮ್ಸ್ ಖುಷಿ ಆಗುತ್ತೆ. ಇದನ್ನ ಅಟ್ಲೀಸ್ಟ್ ಕೇಳಿಸ್ಕೊತಾ ಇದೀನಲ್ಲ ಅಂತ, ಮತ್ತೆ ತಿರ್ಗಾ ನನ್ನ ಹೆಸರು ಹೇಳ್ತಾ ಇದ್ದಾರೆ ಅನ್ನೋದೆಲ್ಲ.